ಕೇಳುಗರಿಗೆಲ್ಲ ನಮಸ್ಕಾರ. ಆಕಾಶವಾಣಿ ಮೈಸೂರು ಕೇಂದ್ರದ Mahila Ranga ಸ್ತ್ರೀ ಚೇತನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕೇಳುಗರು, ಇವತ್ತು ನಮ್ಮ ಜೊತೆ ಶಸ್ತ್ರಚಿಕಿತ್ಸಾ ತಜ್ಞೆ ಮತ್ತು ಭಾವಗೀತೆಗಳ ಗಾಯಕಿ, ಒಂದು ಕಾಲದ ಎನ್ ಸಿ ಸಿ ಕೆಡೆಟ್, ಎರಡು ಸಾವಿರದ ಹದಿನೈದರ ನೇಪಾಳ ಭೂಕಂಪ ಸಮಯದಲ್ಲಿ ಪರಿಹಾರ ಕಾರ್ಯದಲ್ಲಿ ಪಾಲ್ಗೊಂಡ ಧೈರ್ಯವಂತ ಡಾಕ್ಟರ್ ಸುಷ್ಮಾ ಕೃಷ್ಣಮೂರ್ತಿ ಅವರಿದ್ದಾರೆ. ಸುಷ್ಮಾ ಅವರು ಓದಿದ್ದು ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ, ಕೆಲಸ ಮಾಡುತ್ತಿರುವುದು ಕಳೆದ ಹದಿನೈದು ವರ್ಷಗಳಿಂದ ಮೈಸೂರಿನಲ್ಲಿ. ಸುಷ್ಮಾ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಮತ್ತು ಎಲ್ಲ ಕೇಳುಗರ ನಮಸ್ಕಾರ. ಮೇಡಮ್, ನಿಮಗೆ ಆ ಮೈಸೂರಲ್ಲಿ ನಿಮ್ಮ ಬಾಲ್ಯಕಾಲದಲ್ಲಿ ಓಡಾಡ್ತಾ ಇದ್ದಂಥ ದಿನಗಳಲ್ಲಿ ಏನಾಗಬೇಕಂದ್ರೆ ಡಾಕ್ಟರ್ ಆಗಬೇಕು ಅಂತ ಇಷ್ಟ ಆಯ್ತಾ ಅಥವಾ ಗಾಯಕಿ ಆಗಬೇಕು ಅಂತ ಇಷ್ಟ ಆಯ್ತಾ?
ನಮಸ್ಕಾರ ಸರ್. ನನಗೆ ಮುಂಚಿತವಾಗಿಂದನೇ ಡಾಕ್ಟರೇ ಆಗಬೇಕು ಅಂತ ನನ್ನ ಮನಸ್ಸಲ್ಲಿ ಇದ್ದಿದ್ದು. ಹಾಡುಗಾರಿಕೆ ನನಗೆ ತುಂಬ ಸಹಜವಾಗಿ ಬಂತು. ಸೊ ಅದನ್ನು ಇದನ್ನು ಎರಡನ್ನೂ ನಿಭಾಯಿಸ್ಕೊಂಡು ಹೋಗೋಕ್ಕೆ ಈಗಲೂ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ.
ಹ್ಞೂ ಅಂದರೆ ಡಾಕ್ಟರ್ ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಬರಬೇಕಿದ್ರೆ ಏನೋ ಒಂದು ಒಂದು ಯಾರೋ ಒಬ್ಬರು ಸ್ಫೂರ್ತಿನ, ಏನೋ ಒಂದು ಇಮೇಜು ಅಥವಾ ಏನೋ ಒಂದು ಘಟನೆ ಇರುತ್ತೆ, ನಾನು ಕೂಡ ಡಾಕ್ಟರ್ ಆಗಬೇಕು ಅಂತ, ಆ ಥರದ್ದು ಏನಾದರೂ ನೆನಪುಗಳಿದೆಯಾ ನಿಮಗೆ?
ಇಲ್ಲ ಸರ್, ಆ ಥರ ನನಗೆ ನೆನಪಿರೋ ಮಟ್ಟಿಗೆ ಯಾವುದೂ ಇಲ್ಲ. ಬಟ್ ನನ್ನ ತಲೆಯಲ್ಲಿ ಚಿಕ್ಕ ವಯಸ್ಸಿಂದನೂ ಇದ್ದಿದ್ದು ಒಂದೇ ಕನಸು, ನಾನು ಡಾಕ್ಟರ್ ಆಗಬೇಕು, ಅದರಲ್ಲೂ ನಾನು ಸರ್ಜನ್ನೇ ಆಗಬೇಕು ಅಂತ ನನ್ನ ತಲೆಯಲ್ಲಿತ್ತು. ಅದು ಹೇಗೆ ಬಂತು ಅಂತ ನನಗೆ ನಿಜವಾಗ್ಲೂ ಆ ಪ್ರಶ್ನೆಗೆ ಉತ್ತರ ಇಲ್ಲ.
ಹ್ಞೂ ಆಮೇಲೆ ನಿಮ್ಮ ಮನೆಯ ಮಾತು ತಮಿಳ್, ಆದರೆ ನೀವು ಕನ್ನಡದ ಭಾವಗೀತೆಗಳ ಗಾಯಕಿ.
ಹೌದು ಹೌದು
ಹೇಗೆ ಬಂತು ಅಂದರೆ ಕನ್ನಡದ ಬಗೆಗಿನ ಈ ಪ್ರೀತಿ ಹೇಗೆ ಬಂತು ಅಂತ ಹೇಳ್ತೀರಾ?
ಸರ್, ನಾನು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಹೈದರಾಬಾದಿಂದ ಮೈಸೂರಿಗೆ ನಮ್ಮ ತಂದೆಗೆ ವರ್ಗಾವಣೆ ಆದಾಗ ಇಲ್ಲಿ ಬಂದು ಸೆಟ್ಲ್ ಆಗಿದ್ದು. ಆ್ಯಂಡ್ ನಾನು ಓದಿದ್ದೆಲ್ಲ ಸೆಂಟ್ರಲ್ ಸ್ಕೂಲ್ನಲ್ಲಿ, ಹೈದರಾಬಾದಲ್ಲೂ ಕೂಡ ಸೆಂಟ್ರಲ್ ಸ್ಕೂಲಲ್ಲಿ, ಮೈಸೂರಲ್ಲಿ ಕೂಡ ಸೆಂಟ್ರಲ್ ಸ್ಕೂಲಲ್ಲಿ ಓದಿದ್ದು.
ಹ್ಞೂ
ಸೊ ಹಾಗಾಗಿ ನನಗೆ ಕನ್ನಡ ಲ್ಯಾಂಗ್ವೇಜ್ ಆಗಿ ನಾನು ಯಾವ ವರ್ಷನೂ ತೊಗೊಂಡಿರಲಿಲ್ಲ. ಬಟ್ ನಾನು ಇಲ್ಲಿ ಬಂದು ಡೆಮಾನ್ಸ್ಟ್ರೇಷನ್ ಮಲ್ಟಿಪರ್ಪಸ್ ಸ್ಕೂಲಿಗೆ ಸೇರಿಕೊಂಡಾಗ ಅಲ್ಲಿ ನನಗಿದ್ದ ಮ್ಯೂಸಿಕ್ ಟೀಚರು ಸುಧಾಮಣಿ ಮೇಡಮ್ ಅವ್ರು ತುಂಬ ಎನ್ಕರೇಜ್ ಮಾಡಿದ್ರು, ನೀನು ಚೆನ್ನಾಗಿ ಹಾಡ್ತೀಯ, ನೀನು ಹಾಡು ಕಲಿಬೇಕು ಅಂತ. ಸೊ ಅಲ್ಲಿಂದ ನನ್ನ ಮ್ಯೂಸಿಕ್ ಜರ್ನಿ ಶುರುವಾಗಿದ್ದು. ನನ್ನ ಮೊಟ್ಟ ಮೊದಲ ಮ್ಯೂಸಿಕ್ ಟೀಚರು ಪ್ರಭಾಮಣಿ ಅಂತ, ಅವರು ಕೂಡ ಎಚ್ ಆರ್ ಲೀಲಾವತಿ ಅವರ ನೇರ ಶಿಷ್ಯೆ.
ಹ್ಞೂ ಹ್ಞೂ
ಅವರಲ್ಲಿ ನಾನು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಪಾಠಗಳು ತಗೊಳ್ಳೋಕ್ಕೆ ಆರಂಭ ಮಾಡಿದೆ. ನಂತರ ಎಂಬತ್ತೆಂಟರಲ್ಲಿ ನಾನು ಶಾಸ್ತ್ರೀಯ ಸಂಗೀತ ಕಲಿಯೋಕ್ಕೆ ಶುರು ಮಾಡಿದ್ದು. ಶ್ರೀಮತಿ ವೀಣೆ ಜಯಮ್ಮ, ಎಂ ಎಸ್ ಜಯಮ್ಮ ಅಂತ ಅವರ ಬಳಿ ನಾನು ಸಂಗೀತ ಪಾಠಗಳು ಶುರು ಮಾಡಿದೆ. ಆ ನಂತರ Leelavathi madam, H R Leelavathi ಅವರು ನನಗೆ ಇಂಟ್ರೊಡ್ಯೂಸ್ ಆದರು. ಮೇಡಮ್ ನನಗೆ ಹೇಳಿದ್ದೊಂದೇ, ನಿನಗೆ ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಬರಲ್ಲ ಅಂತ ಹೇಳಿದ್ರೆ ನಾನು ನಿನ್ನನ್ನು ಪಾಠಕ್ಕೆ ಸೇರಿಸ್ಕೊಳ್ಳಲ್ಲ ಅಂತ.
ಹ್ಞೂ ಹ್ಞೂ
ಹಾಗಾಗಿ ನನ್ನ ತಾಯಿ ಮನೆಯಲ್ಲಿ ನನಗೆ I think ನಾನೊಂದು ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಏನೋ ಇದ್ದೆ, ಆ ಟೈಮಿಂದ ಅಕ್ಷರಾಭ್ಯಾಸ ಎಲ್ಲ ಮಾಡ್ಸೋಕ್ಕೆ ಶುರು ಮಾಡಿದ್ರು. ಅಲ್ಲಿಂದ ನಾನು ಕನ್ನಡ ಕಲಿತು ಹಾಡೋ ಮಟ್ಟಕ್ಕೆ ಬಂದು ನಿಂತಿದ್ದೀನಿ ಸರ್.
ಹ್ಞೂ ಅಂದರೆ ಹಾಡುಗಾತಿ ಆಗಬೇಕು ಅನ್ನೋ ಆಸೆಯಿಂದ ಕನ್ನಡ ಕಲಿತ ಸುಷ್ಮಾ. ಅಂದರೆ ನೀವು ಆ ಮಹಾರಾಜರ ಕಾಲದಲ್ಲಿ ಬಹುಶಃ ತಮಿಳುನಾಡು ಕಡೆಯಿಂದ ಬಂದ ಮನೆತನಕ್ಕೆ ಸೇರಿದವರು, ನೀವು ಹೇಳ್ತಾ ಇದ್ರಿ ಆ ದಿವಾನರ ಕುಟುಂಬಕ್ಕೆ ಸೇರಿದವರು ಅಂತ.
ಕಲಿಬೇಕಾಗಿ ಬಂತು. ಹೌದು
ಆ ಥರ ನಿಮ್ಮ ಮನೆತನದ ಹಿನ್ನೆಲೆಯನ್ನು ಒಂಚೂರು ವಿವರಿಸಿ.
ಹೌದು ಸರ್. ಸರ್, ನಮ್ಮ ತಾಯಿ ಅವರಿಗೆ ಮುಂಚೆಯಿಂದಾನೇ ಹಾಡು ಮತ್ತು ನೃತ್ಯ ಎರಡರದ್ದು ಆಸಕ್ತಿ ಇತ್ತು.
ಹ್ಞೂ ಹ್ಞೂ ತಾಯಿಯವರ ಹೆಸರೇನು?
ಆಮೇಲೆ ನಮ್ಮ ತಾಯಿ ಕಡೆ ಕಾವೇರಿ ಅಂತ ತಾಯಿ ಹೆಸರು, ಬಟ್ ಅವರು ಕೂರ್ಗಿ ಅಲ್ಲ, ನದಿ ಮೇಲೆ ನಮ್ಮ ತಾಯಿ ಹೆಸರು ಇಟ್ಟಿರೋದು.
ಹ್ಞೂ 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 ಹ್ಞೂ
ನನ್ನ ತಂದೆ ಹೆಸರು ಎಂ ಎಸ್ ಕೃಷ್ಣಮೂರ್ತಿ ಅಂತ, ಅವರು ಮೈಸೂರಿಗೆ ಬಿಲಾಂಗ್ ಆಗೋರು.
ಹ್ಞೂ ಹ್ಞೂ
ತಂದೆ ಮನೆ ಕಡೆ ಕೂಡ ತುಂಬ ಜನ ಮ್ಯೂಸಿಕ್ ಟೀಚರ್ಸ್ ಇದ್ರು. ತುಂಬ ಜನ ಆಗಿನ ಕಾಲದಲ್ಲೇ ಶಾಸ್ತ್ರೀಯ ಸಂಗೀತ ಪರೀಕ್ಷೆಗಳಿಗೆ ಎಕ್ಸಾಮಿನರ್ಸ್ ಆಗಿ ಹೋಗ್ತಾ ಇದ್ರು. ನನ್ನ ತಾಯಿ ಕಡೆ ನನ್ನ ಮುತ್ತಜ್ಜಿ ತುಂಬ ಚೆನ್ನಾಗಿ ಹಾಡೋರು, ನನ್ನ ತಾತ ಫ್ಲೂಟ್ ನುಡ್ಸೋರು, ಹಾಗೆ ಎಲ್ಲ ಕನ್ನಡ ಕರ್ನಾಟಕ ಶಾಸ್ತ್ರೀಯ ಸಂಗೀತದ್ದು ಶೈಲಿಯಲ್ಲೇನೆ.
ಎಲ್ಲ ಕರ್ನಾಟಕ ಶಾಸ್ತ್ರೀಯ ಸಂಗೀತಗಾರರು. ಹ್ಞೂ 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 ಹ್ಞೂ
ನನ್ನ ಚಿಕ್ಕಮ್ಮ ಕೂಡ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಲ್ತಿದ್ದಾರೆ ಚೆನ್ನಾಗಿ.
ಹ್ಞೂ ಹ್ಞೂ
ನಮ್ಮ ತಾಯಿ ಡ್ಯಾನ್ಸ್ ಫೀಲ್ಡಲ್ಲಿ ಅವರ ಪಾಠಗಳು ಮುಂದುವರ್ಸಿದ್ರು, ಅಷ್ಟಾಗಿ ಸಂಗೀತ ಅವರಿಗೆ ಹಿಡಿಸ್ಲಿಲ್ಲ. ಸೊ ಈ ಬ್ಯಾಕ್ಗ್ರೌಂಡಲ್ಲಿ ಈ ಮ್ಯೂಸಿಕ್ ಆಲ್ರೆಡಿ ಇತ್ತು ನನ್ನ ಮನೆಯಲ್ಲಿ.
ಹ್ಞೂ ಹ್ಞೂ
ಹಾಗಾಗಿ ತುಂಬ ಎನ್ಕರೇಜ್ಮೆಂಟ್ ನನಗೆ ಸಿಕ್ಕಿದ್ದು ನಮ್ಮ ತಾಯಿಯಿಂದಾನೆ.
ಒಂದು ನೀವು ಆ ಸೇವೆಯನ್ನು ಮಾಡಬೇಕು ಅನ್ನುವ ಮನೋಭಾವದವರು ಆಗಿರೋದ್ರಿಂದ ನಿಮಗೆ ವೈದ್ಯೆಯಾಗಿ ಜನರ ಸೇವೆ ಮಾಡಬೇಕು, ರೋಗಿಗಳ ಆರೈಕೆ ಮಾಡಬೇಕು ಅಂತ ಒಂದು ಆಸೆ. ಆಮೇಲೆ ನಿಮ್ಮ ಮನಸ್ಸಿನ ಆ ಆಸೆಗಳನ್ನು, ನಿಮ್ಮ ಪ್ರತಿಭೆಯನ್ನು ಹೊರಗೆ ಹಾಕಲಿಕ್ಕೆ ನಿಮ್ಮ ಅಭಿವ್ಯಕ್ತಿ ಮಾಧ್ಯಮ ಸಂಗೀತ, ಹಾಡೋದು, ಅದರಲ್ಲೂ ಭಾವಗೀತೆ.
ಹೌದು
ಈಗ ಈ ಥರದ್ದು ಎರಡು ಗುರಿಗಳಿದ್ದಾಗ ಅದನ್ನು ಹೇಗೆ ಸಾಧಿಸೋದು ಅಂತಂದರೆ, ನಿಮ್ಮ ಮನಸ್ಸಿನ ಆಸಕ್ತಿ ನಿಮ್ಮ ಕಲಿಕೆಗೆ ಅಡ್ಡ ಬರಬಾರ್ದು, ನಿಮ್ಮ ಕಲಿಕೆ ನಿಮ್ಮ ಸಂಗೀತಕ್ಕೆ ಅಡ್ಡ ಬರಬಾರ್ದು. ಆ ಥರ ಯಾವ ಥರ ಅಂದರೆ ಮೊದಲಿಂದಲೇ ಇದನ್ನು ಯಾವ ಥರ ರೂಢಿಸ್ಕೊಂಡ್ರಿ ಅಂತ ಹೇಳ್ತೀರಾ?
ಸರ್, ನಾನು ನಿಮಗೆ ಹೇಳ್ದ ಹಾಗೆ ನಾನು ಎನ್ ಸಿ ಸಿ ಕೆಡೆಟ್ ಆಗಿದ್ದೆ. ಅಲ್ಲಿ ನಮಗೆ ಮೊದಲು ಹೇಳ್ಕೊಡೋದೇ ಡಿಸಿಪ್ಲಿನ್ ಅಂತ. ನಾನು ಈಗಲೂ ಹೇಳೋದು ಎಲ್ಲ ಮಕ್ಕಳಿಗೂ ಅದೇನೆ, ಡಿಸಿಪ್ಲಿನ್ ಒಂದಿದ್ರೆ ನಾವು ಜೀವನದಲ್ಲಿ ಏನು ಬೇಕಾದ್ರೂ ಅಚೀವ್ ಮಾಡ್ಬೋದು. ನಾವು ಎಷ್ಟೇ ಕೆಲಸಗಳು ಬಂದ್ರೂ ಪ್ಯಾರಲಲ್ಲಾಗಿ ಎಲ್ಲದನ್ನೂ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ
ಡಿಸಿಪ್ಲಿನ್ ಒಂದಿರಬೇಕು, ಟೈಮ್ ಸೆನ್ಸ್ ಒಂದು ಇರಬೇಕು.
ಅಂದರೆ ಶಿಸ್ತು ಮತ್ತು ಸಮಯ ಪ್ರಜ್ಞೆ ಅನ್ನೋದು ಅಲ್ವಾ?
ಖಂಡಿತ ಸರ್,
ಈಗ ನೀವು ನಾಲ್ಕನೇ ಕ್ಲಾಸಿಂದ ನಾಲ್ಕನೇ ಕ್ಲಾಸಿಂದ ಉದಾಹರಣೆ ಕೊಡ್ತಾ ಬನ್ನಿ.
ಹೌದು
ಕನ್ನಡ ಕಲೀಲಿಕ್ಕೆ ಎಷ್ಟೊತ್ತು ಮೀಸಲಿಡ್ತಾ ಇದ್ರಿ, ಸಂಗೀತಕ್ಕೆ ಎಷ್ಟೊತ್ತು ಮೀಸಲಿಡ್ತಿದ್ರಿ, ಡಾಕ್ಟರ್ ಆಗಬೇಕು ಅನ್ನೋ ಆಸೆಗೆ ನೀರಲಿಕ್ಕೆ ಎಷ್ಟು ಸಮಯ ಮೀಸಲಿಡ್ತಾ ಇದ್ರಿ ಅಂತ ಹೇಳಿ.
ಸರ್. ನಾನು ನಾಲ್ಕನೇ ಐದನೇ ಕ್ಲಾಸಲ್ಲಿ ಪಾಠಕ್ಕೆ ಸೇರಿಕೊಂಡಾಗ ಬೆಳಗ್ಗೆ ಒಂದು ಗಂಟೆ ಕಾಲ ಪಾಠಕ್ಕೆ ಹೋಗಿ ಮನೆಗೆ ಬಂದು ಆಮೇಲೆ ರೆಡಿಯಾಗಿ ಸ್ಕೂಲಿಗೆ ಹೋಗ್ತಾ ಇದ್ದೆ. ಆ ಕಾಲದಲ್ಲಿ ಸ್ಕೂಲ್ ಬಸ್ಸಸ್ ದೊಡ್ಡ ಕ್ಲಾಸಸ್ಗೆ ಇರ್ತಾ ಇರಲಿಲ್ಲ. ಸೊ ಹಾಗಾಗಿ ಸೈಕಲ್ ಮಾಡ್ಕೊಂಡು ಹೋಗ್ತಾ ಇದ್ದೆ ಸ್ಕೂಲಿಗೆ.
ಹ್ಞೂ ಹ್ಞೂ
ನಾನು ಓದಿ ಡಿ ಎಮ್ ಎಸ್ ಅಲ್ಲಿ, ವಾಸ ಇದ್ದಿದ್ದು ರಾಮಸ್ವಾಮಿ ಸರ್ಕಲ್ ಹತ್ರ.
ಹ್ಞೂ ಹ್ಞೂ ಸೊ ರಾಮಸ್ವಾಮಿ ಸರ್ಕಲಿಂದ ಗಂಗೋತ್ರಿಯ ಒಂದು ಮೂಲೆಯಲ್ಲಿರುವ ಡಿ ಎಮ್ ಎಸ್ ತನಕ ಸೈಕಲಲ್ಲಿ ಹೋಗ್ತಾ ಇದ್ರಿ.
ಹೌದು, ಸೈಕಲ್ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು.
ಹ್ಞೂ ಹ್ಞೂ ಆ ಸೈಕಲಲ್ಲಿ ಹೋಗ್ತಾ ಇರುವಾಗ ಸಂಗೀತ ಅಭ್ಯಾಸ ನಡೀತಾ ಇತ್ತಾ, ಹಾಡೋದು?
ಆಮೇಲೆ ಸ್ಕೂಲ್ ಅವರ್ಸ್ ಮುಗಿದು ಬಂದಿದ ನಂತರ ಇಲ್ಲ ಸರ್, ಸೈಕಲಲ್ಲಿ ಹೋಗ್ತಿದ್ದಾಗ ನನ್ನ ಹಲವಾರು ಫ್ರೆಂಡ್ಸ್ ಜೊತೆಗಿರೋರು, ಸೊ ಮಾತಾಡಿಕೊಂಡೇ ನಾವು ಸೈಕಲ್ ಚಲಿಸ್ಕೊಂಡು ಹೋಗ್ತಾ ಇದ್ವಿ.
ಹ್ಞೂ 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 ಮಾತಾಡ್ಕೊಂಡು ಹೋಗ್ತಾ ಇದ್ರಿ. ಹ್ಞೂ ಹ್ಞೂ
ಆಮೇಲೆ ಮನೆಗೆ ಬಂದ ಮೇಲಿಂದ ಸಾಯಂಕಾಲದ ಹೊತ್ತು ಸುಗಮ ಸಂಗೀತ ಪಾಠಗಳಿಗೆ ಹೋಗ್ತಾ ಇದ್ದೆ, ಒಂದೊಂದೂವರೆ ಗಂಟೆ ಕಾಲ ಹೋಗ್ತಾ ಇದ್ದೆ.
ಹ್ಞೂ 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 ಹ್ಞೂ
ಅದಾದ ನಂತರ ಹೋಮ್ವರ್ಕ್ ಅದೆಲ್ಲ ಕೆಲಸಗಳು, ಮನೆ ಕೆಲಸಗಳು ಸ್ವಲ್ಪ ನಮ್ಮ ತಾಯಿಗೆ ಸಹಾಯ ಮಾಡೋದು ಅದೆಲ್ಲ ಇತ್ತು.
ಹ್ಞೂ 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 ಹ್ಞೂ
ಸೊ ಅದೆಲ್ಲ ನನಗೆ ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಏನಿತ್ತು ಅಂತ ಹೇಳಿದ್ರೆ, ನಾನು ಸಂಗೀತ ಪಾಠಗಳಿಗೆ ಹೋದಾಗ ನಾನು ಎಲ್ಲದನ್ನೂ ಹಿಂದಿಲಿ ಬರ್ಕೊಂಡು ಬರುವೆ.
ಹ್ಞೂ ಹ್ಞೂ
ಮನೇಲಿ ನಮ್ಮಮ್ಮ ಅದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ನನ್ನ ಮುಂದೆನೆ ಬರೆದು ಹೇಳ್ಕೊಟ್ಟು ಇದು ಹೀಗೆ ಹೀಗೆ ಅಂತ ಬರ್ಕೊಡ್ತಾ ಇದ್ರು.
ಹ್ಮ್ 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 ಹ್ಮ್
ಮೊದಲು ಕೆಲವು ವರ್ಷಗಳಲ್ಲಿ ನಮ್ಮ ತಾಯಿ ನನ್ನ ಜೊತೆ ಪಾಠಕ್ಕೂ ಕೂಡ ಬಂದು ಕೂತಿರೋದು ಇದೆ. ಅವರೇ ಕೂತು ನನಗೆ ಬರ್ಕೊಟ್ಟು ಹೇಳ್ಕೊಟ್ಟು ಅಕ್ಷರಗಳು ಅದೆಲ್ಲ ಕೂಡ ನಡೆದಿದೆ.
ಹ್ಮ್ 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 ಹ್ಮ್
ಸುಮಾರೊಂದು ಸಿಕ್ಸ್ತ್ ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಬಂದ ನಂತರ ನಾನು ಕನ್ನಡ ಕಲ್ತ ಮೇಲಿಂದ ನನ್ನ ಹಾಡುಗಳು ನಾನೇ ಬರ್ಕೊಳ್ತಾ ಇದ್ದೆ.
ಹ್ಮ್ ಹಂಗಾಗಿ ನಿಮ್ಮ ಹಿಂದಿ ಅಕ್ಷರನೂ ಭಾಳ ಚೆನ್ನಾಗಿ ಬಂತು, ಕನ್ನಡ ಅಕ್ಷರನೂ ಚೆನ್ನಾಗಿ ಆಗೋಕ್ಕೆ ಶುರುವಾಯಿತು.
ಹೌದು ಸರ್, ಅವಕಾಶ ಆಯಿತು. ಹೌದು
ಆದರೆ ಟೆಂತು ಪಿ ಯು ಸಿಗೆ ಬರ್ತಾ ಇದ್ದಂಗೆ ಓದಿನ ಬಗ್ಗೆ ಹೆಚ್ಚು ಗಮನ ಕೊಡಬೇಕು, ಉಳಿದಿದ್ದೆಲ್ಲ ಆಮೇಲೆ ಮೊದಲು ಪರೀಕ್ಷೆ, ಮೊದಲು ಟೆಕ್ಸ್ಟು, ಮೊದಲು ಸಿಲೆಬಸ್ಸು, ಆಮೇಲೆ ನಿಮ್ಮ ಹವ್ಯಾಸ ಅಂತ ರೆಸ್ಟ್ರಿಕ್ಷನ್ಸ್ ಬರುತ್ತೆ.
ಹೌದು
ಒಂದು ನಿಮಗೆ ನೀವೇ ರೆಸ್ಟ್ರಿಕ್ಷನ್ಸ್ ಹಾಕೋತೀರಾ, ಇನ್ನೊಂದು ತಂದೆ ತಾಯಂದರು ನಿಮಗೆ ಮೇಷ್ಟ್ರುಗಳು ರೆಸ್ಟ್ರಿಕ್ಷನ್ಸ್.
ಹೌದು. ಹ್ಞೂ
ಆಗ ಈ ಸಂಗೀತನ ಎಲ್ಲಿಟ್ಟಿದ್ರಿ?
ಸರ್, ನಮ್ಮ ತಂದೆ ತಾಯಿ ನನಗೆ ಯಾವುದೇ ಥರದ ರೆಸ್ಟ್ರಿಕ್ಷನ್ಸು ಹಾಕಿರಲಿಲ್ಲ. ಒಂದು ಸರಿನೂ ಅವರು ಓದು ಅಂತ ಒತ್ತಾಯ ಮಾಡೋ ಸಂದರ್ಭಗಳು ನಾನು ನೋಡೇ ಇಲ್ಲ.
ಹ್ಞೂ ಹ್ಞೂ
So I was self motivated. ನನ್ನ ಪಾಡಿಗೆ ನಾನು ನಾನು ಓದೂನು ಮಾಡ್ಕೋತಾ ಇದ್ದೆ. ನಾನು ಹೇಳಿದ ಹಾಗೆ ಡಿಸಿಪ್ಲಿನ್ನು. ನಾನು ನೈನ್ಟೀನ್ ನೈಂಟಿ ಟೂ ಮತ್ತು ನೈನ್ಟೀನ್ ನೈಂಟಿ ಫೋರಲ್ಲಿ ಎನ್ ಸಿ ಸಿ ವತಿಯಿಂದ ಆರ್ ಡಿ ಪರೇಡ್ ಅಂತ ನಡೆಯತ್ತಲ್ಲ ನ್ಯೂ ಡೆಲ್ಲಿಲಿ, ಅದನ್ನು ರೆಪ್ರೆಸೆಂಟ್ ಮಾಡಿ ಗಣರಾಜ್ಯೋತ್ಸವ ಪರೇಡ್ನ ರೆಪ್ರೆಸೆಂಟ್ ಮಾಡಿದ್ದೆ.
ಹ್ಞೂ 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 ಗಣರಾಜ್ಯೋತ್ಸವ. ಹ್ಞೂ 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 ಹ್ಞೂ
ನೈಂಟಿ ಟೂನಲ್ಲಿ ನಾನು ಇಲ್ಲಿಂದ ಸೋಲೋ ಸಿಂಗರ್ ಆಗಿ ಸೆಲೆಕ್ಟ್ ಆಗಿ ಹೋಗಿದ್ದಿದ್ದು. ಸೊ ಡಿಸಿಪ್ಲಿನ್ ನಂಗೆ ಆ ಟೈಮಿಂದಾನೇ ನನ್ನ ಜೀವನದಲ್ಲಿ ಬಂದ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಬೇಗ ಏಳಬೇಕು, ನನ್ನ ಕೆಲಸಗಳೆಲ್ಲ ನಾನೇ ಮಾಡ್ಕೊಳ್ಬೇಕು, ಹಾಗೆಯೇ ಸಂಗೀತ, ಓದು ಎಲ್ಲದಕ್ಕೂ ಟೈಮ್ ಡಿವೈಡ್ ಮಾಡಿಕೊಂಡು ಮಾಡೋ ಥರ ಪಾಠ ನನಗೆ ಎನ್ ಸಿ ಸಿ ಕಲಿಸಿತ್ತು ಆಗ್ಲೇ. ಸೊ ಹಾಗಾಗಿ ನನಗೆ ಹತ್ತನೇ ತರಗತಿಯಲ್ಲಿ ಅಥವಾ ಸೆಕೆಂಡ್ ಪಿ ಯು ಸಿಲಿ ನಂಗೆ ಅಷ್ಟು ಕಷ್ಟ ಅಂತ ಅನ್ನಿಸ್ಲಿಲ್ಲ.
ಹ್ಞೂ ಹ್ಞೂ
ಮತ್ತು ನನ್ನ ಸೆಕೆಂಡ್ ಪಿ ಯು ಸಿನಲ್ಲೂ ಕೂಡ ಸ್ವಂತನೇ ಓದ್ಕೊಂಡಿದ್ದು, ಒಂದು ಸಬ್ಜೆಕ್ಟ್ಗೆ ಮಾತ್ರ ನಾನು ಟ್ಯೂಷನ್ಸ್ಗೆ ಹೋಗಿದ್ದು. ಸೊ ಹಾಗಾಗಿ ಬೇರೆ ಟೈಮೆಲ್ಲ ನನಗೆ ಸಂಗೀತಕ್ಕೆ ತೆಗೆದಿಡೋಕ್ಕೆ ಆಗ್ತಾಯಿತ್ತು.
ಶಿಸ್ತಿನ ಡಾಕ್ಟರ್ ಸುಷ್ಮಾ ಕೃಷ್ಣಮೂರ್ತಿ ಅವರು, ಅವರ ಒಂದು ಹಾಡು ಕೇಳೋಣ. ಹಾಡಿನ ನಂತರ ಅವರ ಡಾಕ್ಟರ್ಕೆಯ ದಿನಗಳು, ಸಂಗೀತದ ದಿನಗಳು ಹೇಗಿದ್ದುವು ಅಂತ ಅವರ ಬಾಯಿಂದಲೇ ಕೇಳೋಣ. ಈಗ ಒಂದು ಹಾಡು.
ಈ ಹಾಡು ನನಗೆ ಎಚ್ ಆರ್ ಲೀಲಾವತಿ ಮೇಡಮು ಮೊಟ್ಟ ಮೊದಲನೆಯದಾಗಿ ಹೇಳಿಕೊಟ್ಟಿದ್ದ ಹಾಡು. ನಮೋ ಜ್ಯೋತಿ ಪರಂ ಜ್ಯೋತಿ, ನಮೋ ಜ್ಯೋತಿ ಪರಂ ಜ್ಯೋತಿ, ನಮೋ ನಮೋ ತೇಜಸ್ಫೂರ್ತಿ, ನಮೋ ದಿವ್ಯ ಜ್ಞಾನ ಜ್ಯೋತಿ, ತಮವ ಕಳೆವ ವಿಮಲ ಕಾಂತಿ, ನಮೋ ದಿವ್ಯ ಜ್ಞಾನ ಜ್ಯೋತಿ, ತಮವ ಕಳೆವ ವಿಮಲ ಕಾಂತಿ, ನಮೋ ಜ್ಯೋತಿ ಪರಂಜ್ಯೋತಿ.
ಎಲ್ರಿಗೂ ನಮಸ್ಕಾರ. ನೀವು ಆಕಾಶವಾಣಿಯ ಮೈಸೂರು ಕೇಂದ್ರದ Mahila Ranga ಸ್ತ್ರೀ ಚೇತನ ಕಾರ್ಯಕ್ರಮದಲ್ಲಿ ಶಸ್ತ್ರಚಿಕಿತ್ಸಾ ತಜ್ಞೆ ಮತ್ತು ಭಾವಗೀತೆಗಳ ಗಾಯಕಿ ಡಾಕ್ಟರ್ ಸುಷ್ಮಾ ಕೃಷ್ಣಮೂರ್ತಿ ಅವರ ಜೊತೆಗಿನ ಮಾತುಕತೆ ಕೇಳ್ತಾ ಇದ್ದೀರಾ. ಸುಷ್ಮಾ ಅವರೇ, ನಿಮ್ಮ ಓದ್ ಮುಗೀತು, ಡಾಕ್ಟ್ರ್ ಆದ್ರಿ, ಡಾಕ್ಟ್ರ್ ಕೆಲಸಕ್ಕೆ ಸೇರ್ಕೊಂಡ್ರಿ, ಮದುವೆ ಆದ್ರಿ, ತಾಯಿ ಆದ್ರಿ. ಆದರೂ ನಿಮ್ಮ ಸಂಗೀತದ ಆ ಒಲವು ಬಿಡಲಿಲ್ಲ, ಗಾಯಕಿಯಾಗೂ ಮುಂದುವರೆದ್ರಿ. ಇಷ್ಟೆಲ್ಲ ಏಕಪಾತ್ರ ಅಭಿನಯ ಅಂತ ಇಟ್ಕೊಳ್ಳಿ, ಅಷ್ಟು ಪಾತ್ರಗಳನ್ನು ಮಾಡಬೇಕಾಗುತ್ತೆ. ಹೇಗೆ ಸಮರ್ಥವಾಗಿ ಹೇಗೆ ಮಾಡಿದ್ರಿ ಅಂತ ಹೇಳ್ತೀರಾ?
ಸರ್, ನಂದು ಶಸ್ತ್ರಚಿಕಿತ್ಸಾ ತಜ್ಞದ್ದು ಪೋಸ್ಟ್ ಗ್ರ್ಯಾಜುಯೇಷನ್ ನಾನು ಮುಗಿಸಿದ್ದು ಎರಡು ಸಾವಿರದ ಒಂಬತ್ತರಲ್ಲಿ. ಆಗಾಗಲೇ ನನಗೆ ಮದುವೆ ಆಗಿ ಒಂದು ಮಗು ಹುಟ್ಟಿತ್ತು. ಅದಾದ ನಂತರ ನಾನು ಕೆಲಸಕ್ಕೆ ತೊಡಗಿಸ್ಕೊಂಡಾಗ ನೈನ್ ಟು ಫೈವ್ ಜಾಬ್ ಅಂತ ಹೇಳ್ಬೋದು, ಆ ರೀತಿನೇ ಮಾಡ್ತಾ ಇದ್ದೆ. ವಾರದಲ್ಲಿ ಒಂದು ಅಥವಾ ಎರಡು ದಿನ ಡ್ಯೂಟೀಸ್ ಅಂತ ಇರೋದು. ಅಂದರೆ ಡ್ಯೂಟೀಸ್ ಅಂದರೆ ಸುಮಾರು ಅದು ಮೂವತ್ತ ಆರು ಗಂಟೆ ಕಾಲಕ್ಕೆ ಎಕ್ಸ್ಟೆಂಡ್ ಆಗೋದು. ಸೊ ಆ ಟೈಮಲ್ಲಿ ಮಾತ್ರ ನನಗೆ ಬೇರೆ ಯಾವುದಕ್ಕೂ ಪುರ್ಸತ್ತಾಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಬಟ್ ನೈನ್ ಟು ಫೈವ್ ನಾನು ಕೆಲಸ ಮುಗಿಸಿ ಮನೆಗೆ ಬಂದ ಮೇಲೆ ಆ ಮಿಕ್ಕ ಕಾಲ ಎಲ್ಲ ನನಗೋಸ್ಕರನೇ ಇತ್ತು. ನಾನು ಆ ಆ ಟೈಮನ್ನು ಮಕ್ಕಳ ಜೊತೆ ಸ್ಪೆಂಡ್ ಮಾಡ್ಬೋದಿತ್ತು, ಮತ್ತು ಪಾಠಕ್ಕೆ ಹೋಗಬಹುದಿತ್ತು, ಮನೇಲಿ ಮಾಡೋ ಅಭ್ಯಾಸನೂ ನಾನು ಮಾಡ್ಕೊಳ್ಳೋಕ್ಕೆ ನನಗೆ ಅವಕಾಶ ಆಯಿತು.
ಹ್ಞೂ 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 ಅಂದರೆ ಕೆಲಸ, ಆ ತಾಯಿಯ ಹೊಣೆ, ಗೃಹಿಣಿಯ ಹೊಣೆ, ಜೊತೆಗೆ ಸಂಗೀತ ಗಾಯಕಿಯ ಆಸೆಗಳು, ಇದನ್ನೆಲ್ಲ ಒಂದಕ್ಕೊಂದು ತೊಂದರೆ ಆಗದ ಹಾಗೆ, ಒಂದಕ್ಕೊಂದು ಪೂರಕವಾಗಿ ಎಲ್ಲನೂ ಕೂಡ ಒಂಥರ ಸಂಗೀತದ ಹಾಗೆ ಅಂತ ತಿಳ್ಕೊಂಡು ಹೇಗೆ ಮಾಡೋದು, ಹೇಗೆ ನಿರ್ವಹಿಸೋದು ಅಂತ ಹೇಳ್ತೀರಾ?
ಸರ್, ನಾನು ಮೊದಲೇ ಹೇಳಿದ್ನಲ್ಲ, ಡಿಸಿಪ್ಲಿನ್, ಟೈಮ್ ಮ್ಯಾನೇಜ್ಮೆಂಟ್, ಇವೆರಡೂ ಇದ್ದರೆ ಏನು ಬೇಕಾದ್ರೂ ನಾವು ಜೀವನದಲ್ಲಿ ಸಾಧಿಸಬಹುದು ಅಂತ ನಾನು ನಂಬಿಕೆ ಇಟ್ಕೊಂಡಿರೋಳು.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ನನಗಿದು ಯಾವುದೂ ಕಷ್ಟ ಅಂತ ಅನ್ನಿಸ್ತಾ ಇರಲಿಲ್ಲ.
ಹ್ಞೂ ಸಾಧಾರಣವಾಗಿ ಈಗ ನಮ್ಮ ರೇಡಿಯೋ ಕೇಳುವ ಮಹಿಳಾ ಕೇಳುಗರಲ್ಲೇ ತುಂಬ ಕಂಪ್ಲೇಂಟ್ಸ್ ಇರುತ್ತೆ. ಅಂದರೆ ಅಯ್ಯೋ ನನಗೆ ಹಾಡುಗಾರ್ತಿ ಆಗಬೇಕು ಅಂತ ಆಸೆ ಇತ್ತು, ಆದರೆ ಮನೆ ಕೆಲಸ ತುಂಬ ಆಗೋಯ್ತು, ಹಾಡೋಕ್ಕಾಗಲಿಲ್ಲ, ಅಥವಾ ನನ್ನ ನೌಕರಿಯಿಂದಾಗಿ ನನಗೆ ಸಂಸಾರವನ್ನು ಅಥವಾ ಗೃಹಿಣಿಯ ಕೆಲಸವನ್ನು ಚೆನ್ನಾಗಿ ಮಾಡೋಕ್ಕೆ ಬರಲಿಲ್ಲ, ಅಥವಾ ನಾನು ಏನು ಬರೀ ಹಾಡುಗಾರ್ತಿ ಆಗಿದ್ದರಿಂದ ನನಗೆ ನನ್ನ ವೃತ್ತಿಯ ಬಗ್ಗೆ ಅಥವಾ ನನ್ನ ಮನೆಯ ಬಗ್ಗೆ ಜವಾಬ್ದಾರಿ ತಗೊಳಕ್ಕಾಗಲಿಲ್ಲ ಅಂತ ಒಂಥರ ಹಳಹಳಿಕೆ ಇದೆ. ಆದರೆ ನಿಮಗೆ ಅದು ಯಾವುದೂ ರೀತಿಯ ಹಳಹಳಿಕೆ ಇದ್ದಂಗೆ ನನಗಂತೂ ಅನ್ನಿಸ್ತಾ ಇಲ್ಲ. ನಿಮಗೆ? ಹ್ಞೂ ಹ್ಞೂ
ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ. ಮತ್ತು ನಾನು ಒಪ್ಪೋದು ಇಲ್ಲ. ನೀವು ಹೇಳಿದ್ದನ್ನು ಈಗ ಹೆಂಗಸರು ಕಂಪ್ಲೇಂಟ್ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಅದನ್ನು ನಾನು ಒಪ್ಪಲ್ಲ.
ಹ್ಞೂ
ಯಾಕೆಂತ ಹೇಳಿದ್ರೆ ನಮ್ಮ ಮನಸ್ಸಲ್ಲಿ ಇದೊಂದು ನಾನು ಮಾಡಬೇಕು, ಇದೊಂದು ನಾನು ಸಾಧನೆ ಮಾಡಬೇಕು ಅಂತಿದ್ರೆ ಏನೇ ಆಗಲಿ ನಾವು ಅದನ್ನು ಸಾಧಿಸೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ನೂರಕ್ಕೆ ನೂರು ಇದು ಈ ಮಾತು ನಿಜ, ಖಂಡಿತ ಸಾಧ್ಯ ಮಾಡೋದಕ್ಕೆ.
ಹ್ಞೂ ಹ್ಞೂ
ನಾವು ಮನ್ಸು ಗಟ್ಟಿ ಮಾಡ್ಕೊಳ್ಬೇಕು. ನಮಗೇನು ಬೇಕು ಅನ್ನೋದನ್ನು ನಾವು ಕ್ಲಿಯರ್ ಆಗಿ ಡಿಫೈನ್ ಮಾಡಿಕೊಂಡ್ರೆ ಏನು ಬೇಕಾದ್ರೂ ಅಚೀವ್ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಆಮೇಲೆ ಅದ್ರ ಜೊತೆಗೆ ಇನ್ನೊಂದು, ನೀವು ಎನ್ ಸಿ ಸಿ ಕೆಡೆಟ್ ಆಗಿದ್ರಿ, ಜೊತೆಗೆ ವೈದ್ಯ ಆದಮೇಲೆ ಎರಡು ಸಾವಿರದ ಹದಿನೈದರಲ್ಲಿ ನೇಪಾಳದಲ್ಲಿ ಭಯಂಕರವಾದ ಭೂಕಂಪ ಸಂಭವಿಸಿತು. ಆಗ ಒಬ್ಬರು ಕಾರ್ಯಕರ್ತೆಯಾಗಿ ನೀವು ಒಬ್ಬಳು ವೈದ್ಯೆಯಾಗಿ ನೇಪಾಳಕ್ಕೆ ಹೋಗಿ, ಕಠ್ಮಂಡುವಿಗೆ ಹೋಗಿ ಅಲ್ಲಿನ ಪರಿಹಾರ ಕಾರ್ಯದಲ್ಲಿ ನಿರತರಾದ್ರಿ ಅಲ್ವಾ?
ಹೌದು ಸರ್.
ಈ ಕೆಲಸ ಮಾಡಬೇಕು, ಬರೀ ದೂರದಿಂದ ಇದ್ದು ನಾವು ಅನುಕಂಪ ತೋರಿಸೋದಲ್ಲ, ಅಲ್ಲಿ ಹೋಗಿ ಆ ಪ್ರದೇಶಕ್ಕೆ ಹೋಗಿ ಗ್ರೌಂಡ್ ಝೀರೋಗೆ ಹೋಗಿ ಅಲ್ಲೇ ಕೆಲಸ ಮಾಡಬೇಕು ಅಂತ ಅನ್ನಿಸ್ತಲ್ಲ. ಇದಕ್ಕೂ ನಿಮ್ಮ ಎನ್ ಸಿ ಸಿ ಜೀವನದ ದಿನಗಳಿಗೂ ಏನಾದರೂ ಕನೆಕ್ಷನ್ಸ್ ಇದೆಯಾ ಅಂತ ಹೇಳ್ತೀರಾ?
ಖಂಡಿತ ಇದೆ ಸರ್. ನಮ್ಮ ದೇಶಕ್ಕೆ, ನಮ್ಮ ಜನತೆಗೆ ನಾನು ತಿರುಗಿ ಕೊಡಬೇಕು, ವಾಪಸ್ ಕೊಡಬೇಕು.
ಹ್ಞೂ ಹ್ಞೂ
ನಾವು ಈಸ್ಕೊಳ್ಳೋದು ಮಾತ್ರ ಅಲ್ಲ, ನಾವು ಕೊಡೋದು ಒಂದು ತುಂಬ ಮುಖ್ಯವಾದ ಕೆಲಸ ಮಾಡೋದು ಏನಿದೆಯೋ ಅದನ್ನು ನಾನು ಎನ್ ಸಿ ಸಿಯಿಂದ ಕಲಿತೆ. ಸೊ ಹಾಗಾಗಿ ಯಾವುದೇ ಒಂದು ಸಂದರ್ಭದಲ್ಲಿ ನನಗೆ ನನ್ನ ಸಮಾಜಕ್ಕೆ, ನನ್ನ ದೇಶಕ್ಕೆ ಏನಾದ್ರು ನಾನು ಮಾಡಬಹುದು ಅಂತ ಅವಕಾಶ ಸಿಕ್ಕಿದ್ರೆ ನಾನು ಅದನ್ನು ಖಂಡಿತ ಬಿಟ್ಕೊಡೋದಿಲ್ಲ.
ಹ್ಞೂ ಹ್ಞೂ
ಮತ್ತು ಧೈರ್ಯನೂ ಕೂಡ ಕಲಿಸಿಕೊಡ್ತು ಎನ್ ಸಿ ಸಿ.
ಹ್ಞೂ ಹ್ಞೂ
ನಾನು ಈ ನೇಪಾಲ್ ಅರ್ಥ್ಕ್ವೇಕ್ ರಿಲೀಫ್ಗೆ ಹೋದಾಗ ಸುಮಾರು ನನ್ನ ವೈದ್ಯ ಫ್ರೆಂಡ್ಸ್ನ ಕೇಳಿದಾಗ ತುಂಬ ಜನ ಸಿದ್ಧರಾಗಿರಲಿಲ್ಲ ಬರೋದಕ್ಕೆ, ಹೆದರಿಕೆ ಇತ್ತು.
ಹ್ಞೂ ಹ್ಞೂ
ಯಾಕೆಂದರೆ ಅಲ್ಲಿ ನಾವು ನ್ಯೂಸಲ್ಲಿ ಕೇಳ್ತಾ ಇದ್ವಿ ಆಫ್ಟರ್ ಆಫ್ಟರ್ ಕ್ವೇಕ್ಸ್ ಬರ್ತಾನೆ ಇದೆ ಬರ್ತಾ ಇದೆ ಅಂತ.
ಹ್ಞೂ ಮತ್ತೆ ಮತ್ತೆ ಸಣ್ಣ ಸಣ್ಣ ಭೂಕಂಪಗಳು ನಡೀತಾ ಇತ್ತು.
ಸೊ ಹಾಗಾಗಿ ಎಲ್ಲೋ ಒಂದು ಹೆದರಿಕೆ ಇತ್ತು. ಬಟ್ ಎನ್ ಸಿ ಸಿ ನನಗೆ ಆ ಹೆದರಿಕೆ ಅನ್ನೋದು ಇಲ್ಲವೇ ಇಲ್ಲ ಅಂತ ಕಲಿಸ್ಕೊಟ್ಟಿದ್ದೆ ಎನ್ ಸಿ ಸಿ ನನಗೆ.
ಹ್ಞೂ ಹ್ಞೂ ಅಲ್ಲಿದ್ದು ನೇಪಾಳದ ನೆನಪುಗಳನ್ನು ನಮ್ಮ ಕೇಳುಗರ ಜೊತೆ ಹಂಚಿಕೊಳ್ಳಿ.
ಖಂಡಿತ ಸರ್.
ಶಸ್ತ್ರಚಿಕಿತ್ಸಾ ವೈದ್ಯೆಯಾಗಿ ನೀವು ಅಲ್ಲಿ ಹೋಗಿದ್ರಿ, ಹಂಗಾಗಿ ಇನ್ನೂ ತುಂಬ ಹತ್ತಿರದಿಂದ ಆ ನೋವನ್ನು ನೋಡಿರ್ತೀರ.
ಹೌದು ಸರ್, ನೋಡಿದ್ವಿ. ಹೌದು ಸರ್.
ಹೇಗಿತ್ತು ಆ ದಿನಗಳು?
ಏಪ್ರಿಲ್ ಇಪ್ಪತ್ತೈದು ಎರಡು ಸಾವಿರದ ಹದಿನೈದರಲ್ಲಿ ಕ್ವೇಕ್ ಆಗಿದ್ದು. ನಾವು ಮೈಸೂರು, ಬೆಂಗಳೂರು ಮತ್ತು ಕಲಬುರ್ಗಿಯಿಂದ ಒಂದು ಮೆಡಿಕಲ್ ಟೀಮ್ ಫಾರ್ಮ್ ಮಾಡಿಕೊಂಡು ನಾವು ಏಪ್ರಿಲ್ ಮೂವತ್ತಕ್ಕೆ ಕಠ್ಮಂಡು ರೀಚ್ ಆದ್ವಿ. ಅಲ್ಲಿ ಫ್ಲೈಟ್ ಸರ್ವಿಸಸ್ ಆಗಲೇ ರೆಸ್ಯೂಮ್ ಆಗಿತ್ತು. ಸೊ ನಾವು ಮೈಸೂರಿಂದ ಅಲ್ಲಿ ಕಠ್ಮಂಡುಗೆ ಹೋಗೋಕ್ಕೆ ನಮಗೇನು ಸಮಸ್ಯೆ ಆಗಲಿಲ್ಲ. ಕಠ್ಮಂಡೂಲಿ ಒಂದು ಚಿರಾಯು ಹಾಸ್ಪಿಟಲ್ ಅಂತ, ಅಲ್ಲಿ ನನ್ನ ಹಸ್ಬೆಂಡ್ ಬಿ ಎನ್ ಪ್ರಮೋದ್ ಅಂತ ಅವರು ಎಲ್ಲನೂ ಮಾತಾಡಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿ ಅಲ್ಲಿ ನಮಗೆ ಇರಕ್ಕೆ ಕೂಡ ಇರಕ್ಕೆ ಊಟಕ್ಕೆ ಎಲ್ಲ ಏನೂ ಸಮಸ್ಯೆ ಆಗದೆ ಇರೋ ಥರ ಚಿರಾಯು ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ನೋಡ್ಕೊಂತು. ಮತ್ತು ಚಿರಾಯು ಹಾಸ್ಪಿಟಲಲ್ಲಿ ಮತ್ತು ಸುತ್ತಮುತ್ತ ಅವರ ಏನು ಡಿಸ್ಟ್ರಿಕ್ಟ್ಸ್ ಇತ್ತು ಅಲ್ಲಿಗೆ ನಾವು ಟ್ರಾನ್ಸ್ಪೋರ್ಟೇಷನ್ ಅರೇಂಜ್ ಮಾಡ್ಕೊಳ್ಳೋದಾಗಲಿ ಅದರಲ್ಲೆಲ್ಲದರಲ್ಲೂ ಸಹಾಯ ಸಿಕ್ಕಿ ಬೇರೆ ಬೇರೆ ಜಾಗಕ್ಕೆ ಹೋಗಿ ನಾವು ಸಣ್ಣದಾಗಿ ಮೆಡಿಕಲ್ ಕ್ಯಾಂಪ್ಸ್ ಕಂಡಕ್ಟ್ ಮಾಡಿದ್ವಿ. ಜನಗಳಿಗೆ ಮೆಡಿಸಿನ್ಸ್ ಸಿಗ್ತಾ ಇರಲಿಲ್ಲ ಆ ಕಾಲದಲ್ಲಿ, ಯಾಕೆಂದರೆ ಅಲ್ಲಿ ತನಕ ರೀಚ್ ಆಗೋದು ಕಷ್ಟ ಇತ್ತು. ಊಟಕ್ಕೂ ಕೂಡ ಕೆಲವು ಏರಿಯಾಸಲ್ಲಿ ಕಷ್ಟ ಆಗಿತ್ತು. ನಾವು ಎಲ್ಲಿ ಕ್ಯಾಂಪ್ಸ್ ಕಂಡಕ್ಟ್ ಮಾಡಿದ್ವೋ ಅಲ್ಲಿ ಮೆಡಿಸಿನ್ಸ್ ಎಲ್ಲ ತಲುಪಿಸಿದ್ವಿ. ಭೀಕರವಾದದ್ದೇನು ಅಂತ ಹೇಳಿದ್ರೆ, ನಾವು ಇದೇ ರೀತಿ ಒಂದು ಮೆಡಿಕಲ್ ಕ್ಯಾಂಪ್ಗೆ ಟ್ರಾವೆಲ್ ಮಾಡ್ಕೊಂಡು ಹೋಗಬೇಕಾದ್ರೆ ನದಿನಲ್ಲಿ ಒಂದು ಫೀಮೇಲ್ ಬಾಡಿ ತೇಲ್ಕೊಂಡು ಹೋಗ್ತಾ ಇರೋದನ್ನ ನೋಡಿದ್ವಿ.
ಹ್ಞೂ ಹ್ಞೂ
ಅದು ನನಗೆ ಮರೆಯೋಕ್ಕೆ ಸಾಧ್ಯ ಆಗದೇ ಇರುವಂಥ ವಿಚಾರ.
ಅಂದರೆ ಮೈಸೂರಿನಲ್ಲಿ ಹುಟ್ಟಿ ಬೆಳೆದ ನಮ್ಮಂಥವರಿಗೆ ಪ್ರಕೃತಿ ಕೂಡ ಹೀಗೆ ಭಯಂಕರ ಆಗ್ಬೋದು ಅನ್ನೋ ಒಂದು ಊಹೆ ಕೂಡ ಇರಲ್ಲ.
ಭಯಂಕರ ಆಗ್ಬೋದು ಅಂತ ತಿಳುವಳಿಕೆ ಆವಾಗ ಗೊತ್ತಾಗಿತ್ತು.
ನೋಡಿದಾಗ ವೈದ್ಯ ಆಗಿದ್ದರೂ ಕೂಡ ನಿಮಗೆ ತಡ್ಕೊಳ್ಳೋಕ್ಕಾಗಲಿಲ್ಲ.
ಹೌದು ಸರ್, ಹೌದು ಹೌದು,
ಇದು ಎಷ್ಟು ಮುಖ್ಯ ಅಂತ ಅಂದರೆ, ಬರೀ ಏನೋ ಒಂದು ವೃತ್ತಿ ಮಾಡೋದು ಅಥವಾ ಒಂದು ಗಾಯಕಿ ಆಗೋದು, ಪ್ರಸಿದ್ಧಿ ಹೊಂದೋದು, ಇದೆಲ್ಲ ಒಂದು ಕಡೆ ಇದ್ದೇ ಇರುತ್ತೆ. ಆದರೆ ಇನ್ನೊಬ್ಬರ ನೋವಿಗೆ, ಇನ್ನೊಬ್ಬರ ಆ ಸಂಕಟಕ್ಕೆ ಸಾಂತ್ವನ ಹೇಳೋದಿದೆಯಲ್ಲ, ಅದು ಎಷ್ಟು ಮುಖ್ಯ. ಆಮೇಲೆ ಆ ಥರ ಮಾಡೋದ್ರಿಂದ ನಮಗೆ ಎಂತಹ ಮನಸ್ಸಿಗೆ ಯಾವ ರೀತಿಯ ಶಾಂತಿ ಸಿಗುತ್ತೆ ಅನ್ನೋದನ್ನು ಹೇಳಿ.
ಖಂಡಿತ ಸರ್. ನಾವು ಯಾವಾಗಲೂ ಸಮಾಜದಿಂದ ಏನು ತಗೊಳ್ಬೋದು ಅಂತ ನೋಡ್ತೀವಿ ವಿನಃ ಸಮಾಜಕ್ಕೆ ಏನು ಕೊಡ್ಬೋದು ಅಂತ ತುಂಬ ಕೆಲವರು ವಿಚಾರಣೆ ಮಾಡುವಂಥದ್ದು ಒಂದು ಸಂಗತಿ ಇದೆ. ಸೊ ಹಾಗಾಗಿ ನಾವು ಕೊಟ್ಟಾಗ ನಮಗೆ ಎಷ್ಟು ಸಂತೋಷ ಸಿಗುತ್ತೆ, ಅದು ನಾವು ಈಸ್ಕೊಂಡಾಗ ಸಿಗೋದಿಲ್ಲ ನಮಗೆ. ಇದನ್ನ ಮಾಡಿ ಅನುಭವ ಮಾಡಿದ್ರೇನೆ ಒಬ್ರಿಗೆ ತಿಳಿಯೋದು.
ಹ್ಮ್ ಹ್ಮ್
ಕೊಡೋದ್ರಲ್ಲಿ there is lot of pleasure in giving rather than taking.
hmm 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 hmm
So ಹಾಗಾಗಿ ಇದು ಮಾಡಿದ್ರೆ ನಮಗೆ ಮನಃಶಾಂತಿ ಸಿಗುತ್ತೆ. ಎಲ್ಲೋ ಒಂದು ರಾತ್ರಿ ನಿದ್ದೆ ಮಾಡುವಾಗ ಆಯಿತು, ನಾನು ಇವತ್ತು ಈ ಕೆಲಸ ಮಾಡಿದ್ದೀನಿ ಅಂತ ಒಂದು ನೆಮ್ಮದಿಯಿಂದ ನಿದ್ದೆ ಮಾಡೋ ಥರ ಕಾಲುಗಳು ಆಗತ್ತೆ.
ಹ್ಮ್ ಹ್ಮ್ ಡಾಕ್ಟರ್, ಈಗ ಇನ್ನೊಂದು ಭಾವಗೀತೆ.
ಕನ್ನಡವೆಮ್ಮಯ ಪ್ರಾಣ, ಕನ್ನಡವೆಮ್ಮಯ ಮಾನ, ಕನ್ನಡ ತಾಯಿಗೆ ನಮನ, ಓ ಕನ್ನಡ ತಾಯಿಗೆ ನಮನ.
ಕನ್ನಡವೆಮ್ಮಯ ಪ್ರಾಣ, ಕನ್ನಡವೆಮ್ಮಯ ಪ್ರಾಣ, ಕನ್ನಡವೆಮ್ಮಯ ಮಾನ, ಕನ್ನಡ ತಾಯಿಗೆ ನಮನ, ಓ ಕನ್ನಡ ತಾಯಿಗೆ ನಮನ. ಕನ್ನಡ ತಾಯಿಯ ಮಕ್ಕಳು ನಾವು, ಕನ್ನಡಿಗರು ನಾವೆನ್ನೂತ ಕುಣಿವೆವು. ಕನ್ನಡ ತಾಯಿಯ ಮಕ್ಕಳು ನಾವು, ಕನ್ನಡಿಗರು ನಾವೆನ್ನೂತ ಕುಣಿವೆವು. ಕನ್ನಡ ನಡೆನುಡಿ ಹೃದಯಂಗಮವು, ಕನ್ನಡತನವೇ ಸಿರಿ ಸಂಪದವು. ಕನ್ನಡ ನಡೆನುಡಿ ಹೃದಯಂಗಮವು, ಕನ್ನಡತನವೇ ಸಿರಿ ಸಂಪದವು. ಕನ್ನಡವೆಮ್ಮಯ.
ಸ್ನೇಹಿತರೆ, ನೀವು ಮೈಸೂರು ಆಕಾಶವಾಣಿ ಕೇಂದ್ರದಿಂದ Mahila Ranga ಸ್ತ್ರೀ ಚೇತನ ಕಾರ್ಯಕ್ರಮ ಕೇಳ್ತಾ ಇದ್ದೀರಾ. ನಮ್ಮ ಜೊತೆಗಿದ್ದಾರೆ ನಮ್ಮ ಜೊತೆಗಿದ್ದಾರೆ ಶಸ್ತ್ರಚಿಕಿತ್ಸಾ ತಜ್ಞೆ ಮತ್ತು ಭಾವಗೀತೆಗಳ ಗಾಯಕಿ ಡಾಕ್ಟರ್ ಸುಷ್ಮಾ ಕೃಷ್ಣಮೂರ್ತಿ. ನೀವು ಮೈಸೂರಲ್ಲಿ ಸುಮಾರು ಒಂದು ನಲವತ್ತು ವರ್ಷಗಳಿಂದ, ಹತ್ರ ಹತ್ರ ನಲವತ್ತು ವರ್ಷಗಳಿಂದ ಇಲ್ಲೇ ಹುಟ್ಟಿ ಬೆಳೆದು ಮೈಸೂರಿನ ಹತ್ತಿರದಿಂದ ನೋಡ್ತಾ ಇದ್ದೀರಾ. ಒಂದು ಕಡೆ ನಿಮ್ಮ ಮಾತೃಭಾಷೆ ತಮಿಳು, ಇನ್ನೊಂದು ಕಡೆ ನೀವು ಬದುಕ್ತಾ ಇರುವ ಕನ್ನಡ ಭಾಷೆ, ಜೊತೆಗೆ ಭಾವಗೀತೆಗಳು, ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಒಟ್ಟಾರೆ ಮೈಸೂರಿನ ಒಟ್ಟು ಎಲ್ಲ ಸಂಸ್ಕೃತಿ, ಕಲೆ, ಸಾಹಿತ್ಯ ಬಹಳ ಹತ್ತಿರದಿಂದ ನೋಡ್ತಾ ಇದ್ದೀರಾ, ವೈದ್ಯರಾಗಿಯೂ ಕೆಲಸ ಮಾಡ್ತಾ ಇದ್ದೀರಾ.
ಹೌದು.
ಈ ಥರ ಒಂದು ವೈದ್ಯ ವೃತ್ತಿಯಲ್ಲಿರುವವರು ಅಥವಾ ಇಂಜಿನಿಯರಿಂಗ್ ವೃತ್ತಿಯಲ್ಲಿರೋದು ಅಥವಾ I T, software ಇತ್ಯಾದಿಗಳಲ್ಲಿ ಇರುವ ಅವರಿಗೆ ತಮ್ಮ ಸುತ್ತಲಿನ ಪರಿಸರದ ಬಗ್ಗೆ, ಅಲ್ಲಿನ ಸುತ್ತಲಿನ ಸಂಸ್ಕೃತಿ, ಸಾಹಿತ್ಯ, ಕಲೆ ಇತ್ಯಾದಿಗಳ ಬಗ್ಗೆ ಯಾವ ರೀತಿಯ ಒಲವು ಬೆಳೆಸ್ಕೋಬೇಕು? ಅಥವಾ ಇಲ್ಲ ನಾನೆಲ್ಲೋ ಬೇರೆ ದಂತಗೋಪುರದಲ್ಲಿ ಇದ್ದೀನಿ ಅಂತ ಬದುಕ್ತಾ ಇರ್ತಾರಲ್ಲ, ಆದರೆ ನಿಮ್ಮ ಹಾಗೆ ಇರೋದ್ರಿಂದ ಯಾವ ರೀತಿಯ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತೀರಾ?
ನಾನು ಸೈಂಟಿಫಿಕ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ, ನಾವು ಅಕಾಡೆಮಿಕ್ಸ್ ಮಾಡಿದ್ರೆ ಒಂದು part of the brain active ಆಗಿರುತ್ತೆ.
ಹ್ಞೂ
For the other half of the brain to be active, ಆರ್ಟಲ್ಲಿ ನಾವು ತೊಡಗಿಸ್ಕೋಬೇಕು ನಮ್ಮನ್ನು.
ಹ್ಞೂ ಹ್ಞೂ
ಅದು ಹಾಡಿರ್ಬೋದು, ಅದು ನೃತ್ಯ ಇರ್ಬೋದು, ಪೇಂಟಿಂಗ್ ಇರ್ಬೋದು, ಅಥವಾ ಯಾವುದೇ ಥರದ ಆರ್ಟ್ ಫಾರ್ಮ್ ಇರ್ಬೋದು.
ಹ್ಞೂ ಹ್ಞೂ
ಆವಾಗಲೇ ನಮ್ಮ ಬ್ರೈನು ನಮ್ಮ ಫುಲ್ ಪೊಟೆನ್ಷಿಯಲ್ಲಿಗೆ ಕೆಲಸ ಮಾಡೋದು.
ಹ್ಞೂ ಹ್ಞೂ
ಸೊ ಹಾಗಾಗಿ ಎರಡು ಜೊತೆ ಜೊತೆಗೆ ನಡೆಸ್ಕೊಂಡು ಹೋಗೋದ್ರಿಂದ ಅದು ಸಿಗೋ ನೆಮ್ಮದಿನೇ ಬೇರೆ. ಇಲ್ಲ ಅಂತ
ಹ್ಞೂ ಅಂದರೆ ಬರೀ ತಮ್ಮ ಕೆಲಸ ಮಾತ್ರ ಅಂತ ಮಾಡ್ಕೊಂಡಿರುವವರಿಗೆ ಬರೀ ಅರ್ಧ ಮೆದುಳು ಮಾತ್ರ ಕೆಲಸ ಮಾಡ್ತಾ ಇರುತ್ತೆ, ಇನ್ನೊಂದು ಅರ್ಧ ಹಾಗೇನೆ ಕೆಲಸ ಮಾಡ್ತಾ ಇರಲ್ಲ ಅಂತ ಹೇಳ್ತಾರೆ.
ಕೆಲಸ ಮಾಡ್ತಾ ಇರುತ್ತೆ, ಫುಲ್ ಪೊಟೆನ್ಷಿಯಲ್ ರೀಚ್ ಆಗೋದಿಲ್ಲ ಹಾಗೆ.
ಇರಲ್ಲ. ಓಕೆ, ಅದಕ್ಕೆ ಒಂಥರ ಒಂಥರ ಮಂಕ್ ಮಂಕಾಗಿರ್ತಾರೆ ಅವರೆಲ್ಲ.
ಹೌದು. ಆ್ಯಂಡ್ ಹೌದು, ಆ್ಯಂಡ್ ಇದು ಸೈಂಟಿಫಿಕ್ ಆಗಿ ಕೂಡ ಪ್ರೂವ್ ಆಗಿದೆ.
ಹ್ಞೂ ಹ್ಞೂ
ಆರ್ಟ್ ಫಾರ್ಮ್ಸಲ್ಲಿ ಇನ್ವಾಲ್ವ್ ಆಗೋರಿಗೆ between the left and right brains connections ಇರುತ್ತಲ್ಲ, ಅದು ತುಂಬ ಡೆವಲಪ್ ಆಗುತ್ತೆ.
ಹ್ಞೂ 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 ಹ್ಞೂ
It becomes very mature ಅಂತ ಕೂಡ ಸ್ಟಡೀಸ್ ಇದೆ.
ಹ್ಞೂ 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 ಹ್ಞೂ
It is scientifically proven. So ಹಾಗಾಗಿ ನಾವು ನಮ್ಮ ಹತ್ರ ನಮಗೆ ದೇವರು ಕೊಟ್ಟಿರೋ ಈ ದೇಹ, ಈ ಶರೀರ, ಈ ಮೆದುಳು, ಅದನ್ನು ನಾವು ಪೂರ್ತಿಯಾಗಿ ಉಪಯೋಗಿಸ್ಬೇಕು ಅಂತ ಹೇಳಿದ್ರೆ ಯಾವ್ದಾದ್ರು ಒಂದು ಕಲೆಯಲ್ಲಿ ನಾವು ತೊಡಗಿಸ್ಕೊಳ್ಳೋದು ತುಂಬ ಮುಖ್ಯವಾಗತ್ತೆ.
ಹ್ಞೂ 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 ಬರೀ ಕಲೆ ಅಲ್ಲ, ನೀವು ಸಮಾಜ ಸೇವೆಯಲ್ಲೂ ಕೂಡ ನೀವು ಒಂದು ನೇಪಾಳಕ್ಕೆ ಹೋದ ಕಥೆಯನ್ನು ಹೇಳಿದ್ರಿ, ಎನ್ ಸಿ ಸಿಯಲ್ಲಿ ಇದ್ರಿ, ಜೊತೆಗೆ ಎಚ್ ಐ ವಿ ರೋಗಿಗಳ ಜೊತೆಗೂ ಕೂಡ ಬಹಳ ಹತ್ತಿರದಲ್ಲಿ ನೀವು ಮೈಸೂರಲ್ಲಿ ಕೆಲಸ ಮಾಡಿದ್ರಿ, ಸ್ವಾಮಿ ವಿವೇಕಾನಂದ ಯೂತ್ ಮೂಮೆಂಟ್ ಪರವಾಗಿ ಕೆಲಸ ಮಾಡಿದ್ರಿ.
ಹೌದು ಹೌದು ಸರ್,
ಇದೆಲ್ಲ ಅಂದರೆ ಇದರ ಜೊತೆಗೆ ಸಮಾಜದ ಕುರಿತ ತುಡಿತ, ಸಮಾಜ ಸೇವೆ ಮಾಡಬೇಕು, ನಮ್ಮ ದೇಶಕ್ಕೆ ಏನಾದರೂ ಮಾಡಬೇಕು ಅನ್ನೋ ತುಡಿತ ಇರುತ್ತಲ್ಲ, ಅದನ್ನು ನಮ್ಮ ವೃತ್ತಿ ಜೀವನಕ್ಕೆ ಮುಳುಗಿದಾಗ ಅದನ್ನು ಮರೆಯದ ಹಾಗೆ ಇರುವುದು ಹೇಗೆ ಅಂತ. ಯಾಕೆಂದರೆ ಇದೇ ಥರ ಇರುವ, ಇದೇ ಥರ ಕನಸು ಕಾಣ್ತಾ ಇರುವ ಬಹಳಷ್ಟು ಮಂದಿ ರೇಡಿಯೋದಲ್ಲಿ ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ದಾರೆ.
ಹೌದು
ಜೊತೆ ಜೊತೆ ಕಲೆ, ಸಮಾಜ ಸೇವೆ, ಜೊತೆಗೆ ನಿಮ್ಮ ವೃತ್ತಿ, ಇದು ಮೂರನ್ನು ಕೂಡ ಏಕಕಾಲಕ್ಕೆ ತೊಡಗಿಸ್ಕೊಂಡ್ರೆ ಯಾವ ರೀತಿಯ ಪ್ರಯೋಜನಗಳು ನಮಗೆ, ಯಾವ ರೀತಿಯ ಪ್ರಯೋಜನಗಳು ಆಗುತ್ತೆ ಅನ್ನೋದು ನಿಮ್ಮ ಉದಾಹರಣೆ ಹೇಳಿ, ಕೆಲವು ನಿಮ್ಮ ಅನುಭವಗಳನ್ನು ಹೇಳಿ.
ಸರ್. ಈಗ ವೃತ್ತಿ ಅಂತ ಹೇಳಿದ್ರೆ ಅದು ನಮಗೆ ಜೀವನ ಮುಂದುವರಿಯಕ್ಕೆ ಅದು ಒಂದು ಮಾರ್ಗ. ಬಟ್ ಅದು ನಮಗೆ ಸೋಲ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋ ಥರದ್ದು ವೃತ್ತಿ ತುಂಬ ಕೆಲವು ಜನಗಳಿಗೆ ಮಾತ್ರ ಸಿಗೋದು. ಸೊ ಹಾಗಾಗಿ ಈ ವೃತ್ತಿಯಿಂದ ನಾವಿವಾಗ ಫಾರ್ ಎಕ್ಸಾಂಪಲ್ ನಂದೇ ಕೇಸ್ ತೊಗೊಂಡ್ರೆ, ಇವಾಗ ನಾನು ಬರೀ ಡಾಕ್ಟರ್ ಆಗಿ ಮಾತ್ರ ಕೆಲಸ ಮಾಡ್ತಿದ್ದೆ ಅಂತಂದರೆ ಇನ್ನೊಂದು ಇಪ್ಪತ್ತು ಮೂವತ್ತು ವರ್ಷದಲ್ಲಿ ನಾನು ರಿಟೈರ್ ಆಗಬೇಕಾಗಿ ಬರುತ್ತೆ.
ಹ್ಞೂ ಹ್ಞೂ
ಸೊ ಅದಾದ ನಂತರ ನಾನು ಮುಂಚೆ ನನ್ನ ಜೀವನ ಹೆಂಗೆ ನಡೆಸ್ಕೊಂಬಂದೆ ಅಂತ ನೋಡಿದ್ರೆ ಅದರಲ್ಲಿ ನನಗೆ ಹೇಳ್ಕೊಳ್ಳೋ ಥರ ಏನೂ ಇರೋದಿಲ್ಲ.
ಹ್ಞೂ ಹ್ಞೂ
ನಾ ಎಲ್ಲರೂ ಕೆಲಸ ಮಾಡ್ತಾರೆ, ತುಂಬ ಜನ ಡಾಕ್ಟರ್ಸ್ ಆಗಿ ಕೆಲಸ ಮಾಡ್ತಾರೆ, ತುಂಬ ಜನ ಆರ್ಕಿಟೆಕ್ಟ್ಸ್, ಇಂಜಿನಿಯರ್ಸ್, ಬೇರೆ ಬೇರೆ ಫೀಲ್ಡ್ಸಲ್ಲಿ ಕೆಲಸ ಮಾಡಿರೋರು ಇದ್ದಾರೆ. ಬಟ್ ಅದೊಂದು ಮಾತ್ರ ಕಂಡು ಬರುತ್ತೆ.
ಹ್ಞೂ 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 ಹ್ಞೂ
ವೆರಾಸ್ ನಾವು ಈಗ ಬೇರೆ ಸಮಾಜ ಸೇವೆಯಾಗಿರ್ಬೋದು ಅಥವಾ ಸಾಂಸ್ಕೃತಿಕ ಫೀಲ್ಡಲ್ಲಾಗಿರ್ಬೋದು, ಅದರಲ್ಲಿ ತೊಡಗಿಸ್ಕೊಂಡ್ರೆ ನಮಗೆ ನಮ್ಮ ಮುಂದಿನ ಪೀಳಿಗೆಗೆ ಹೇಳಕ್ಕೆ ತುಂಬ ವಿಚಾರಗಳಿರುತ್ತೆ, ನಾವು ಹೇಗೆ ಮಾದರಿಯಾಗಿ ಇರಬೇಕು ನಮ್ಮ ಮುಂದಿನ ಪೀಳಿಗೆಗಳಿಗೆ ಅಂತ.
ಹ್ಮ್ ಹ್ಮ್
ಇವಾಗ ನೀವೇ ನೋಡ್ತಾ ಇರೋ ಹಾಗೆ ಈಗಿನ ಕಾಲದ ಮಕ್ಕಳಿಗೆ ಯಾವುದ್ರಲ್ಲೂ ಅಂಥ ಒಲವಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೈನಲ್ಲಿ ಅವರಿಗೆ ಒಂದು ಗ್ಯಾಡ್ಜೆಟ್, ಒಂದು ಫೋನ್ ಅಥವಾ ಒಂದು ಟ್ಯಾಬ್ಲೆಟ್ ಸಿಕ್ಬಿಟ್ರೆ ಅವ್ರಿಗೆ ಹೊರ ಪ್ರಪಂಚ ಬೇಕೇ ಇಲ್ಲ. ಅವರಿಗೆ ಈ ಫೀಲ್ಡ್ಸಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ಪ್ರಪಂಚ ಏನು ಅಂತ ಗೊತ್ತಾಗತ್ತೆ, ಸ್ಕಿಲ್ಸ್ ಡೆವಲಪ್ ಆಗತ್ತೆ. ಯಾಕೆಂದರೆ ಈಗಿನ ಸಮಾಜದಲ್ಲಿ ನಾವು ಸಂತೋಷವಾಗಿ ಬದುಕಬೇಕು ಅಂತ ಹೇಳಿದ್ರೆ ಈ ಸೋಷಿಯಲ್ ಸ್ಕಿಲ್ಸ್ ತುಂಬ ಮುಖ್ಯ. ಇದು ಸ್ಕೂಲಲ್ಲಿ ಎಲ್ಲರೂ ಹೇಳ್ಕೊಡೋದಿಲ್ಲ. ಇದನ್ನು ನಾವು ತಂದೆ ತಾಯಿಗಳಾಗಿ ಮತ್ತು ಸೊಸೈಟಿನಲ್ಲಿ ಇನ್ನೊಬ್ಬರಿಗೆ ಹೇಳ್ಕೊಡೋದಾಗಲಿ ಈ ರೀತಿನಲ್ಲಿ ಇದನ್ನು ಬೆಳೆಸ್ಕೊಂಬರ್ಬೇಕು. ಯಾಕೆಂದರೆ ಇವಾಗ ಟ್ವೆಂಟಿ ಥರ್ಟಿ ಇಯರ್ಸ್ ಲೇಟರ್ ನಾನು ನನ್ನ ಜೀವನ ಹೇಗಿತ್ತು ಅಂತ ನೋಡಿಕೊಂಡಾಗ ನನಗದರಿಂದ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗಬೇಕು. ನಾನು ನನ್ನ ಸಮಾಜಕ್ಕೆ, ನನ್ನ ದೇಶಕ್ಕೆ ಏನೋ ನನ್ನ ಕಡೆಯಿಂದ ಒಂದು ಚೂರು ಕೊಡುಗೆ ಕೊಡೋಕ್ಕೆ ಸಾಧ್ಯ ಆಯಿತು ಈ ಲೈಫ್ ಟೈಮಲ್ಲಿ ಅಂತ ಅದೊಂದು ನನಗೆ ಸಂತೋಷ ಸಿಕ್ಕಿದ್ರೆ ಸುಖವಾಗಿ ಕಣ್ಮುಚ್ಚಬಹುದು ಅಂತ ನಾನು ಅನ್ಕೊಳ್ತೀನಿ.
ಈಗಂತೂ ಕಡಿಮೆ ಆಗಿದೆ ಆ ರೀತಿ ಮಾತನಾಡೋದು. ಆದರೆ ಒಂದು ಕಾಲದಲ್ಲಿ ಅಯ್ಯೋ ನಾನು ಹೆಣ್ಣಾಗಿ ಹುಟ್ಟಬಾರ್ದಿತ್ತು, ನಾನೊಂದು ಗಂಡಸಾಗಿ ಹುಟ್ಟಿದರೆ ಇನ್ನಷ್ಟು ಸಾಧನೆಗಳನ್ನು ಮಾಡ್ಬೋದಿತ್ತು, ಇನ್ನೇನೇನೋ ಮಾಡ್ಬೋದಿತ್ತು, ನಾನು ಹೆಣ್ಣಾಗಿ ಹುಟ್ಟಿದ್ರಿಂದ ನಂಗೆ ಇಷ್ಟೆಲ್ಲ ನಿರ್ಬಂಧಗಳಿದೆ, ಇಷ್ಟೆಲ್ಲ ಜವಾಬ್ದಾರಿಗಳಿದೆ, ಅದೊಂಥರ ನ್ಯೂನ್ಯತೆ ಅದು ಅನ್ನುವ ಮಾತುಗಳನ್ನು ಹೇಳ್ತಾ ಇದ್ರು. ನಿಮಗೆ ಯಾವತ್ತಾದರೂ ಅನಿಸಿತ್ತಾ ನಾನು ಹೆಣ್ಣಾಗಿ ಹುಟ್ಟಬಾರ್ದಿತ್ತು, ನಾನೊಂದು ಗಂಡಾಗಿ ಹುಟ್ಟಬೇಕಿತ್ತು ಅಂತ ಯಾವತ್ತಾದರೂ ಅನಿಸಿತ್ತಾ?
ಖಂಡಿತ ಅನಿಸಿಲ್ಲ ಸರ್, ಖಂಡಿತ ಅನಿಸಿಲ್ಲ. ನಾನು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಬೇಕಾದ್ರೆ ಪೂರ್ತಿ ಡಿಪಾರ್ಟ್ಮೆಂಟಲ್ಲಿ ನಾನು ಒಬ್ಬಳೇ ಹೆಣ್ಮಗಳಿದ್ದಿದ್ದು, ಮಿಕ್ಕಿದ್ದೆಲ್ಲ ಗಂಡಸರಿದ್ರು.
ಹ್ಞೂ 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 ಹ್ಞೂ
ಆ್ಯಂಡ್ ತುಂಬ ಜನ ನನಗೆ ಅಡ್ವೈಸ್ ಕೂಡ ಮಾಡಿದರು, ಶಸ್ತ್ರಚಿಕಿತ್ಸೆ ಸರ್ಜರಿ ತೊಗೊಂಡ್ರೆ ತುಂಬ ಮೇಲ್ ಡಾಮಿನೇಟೆಡ್ ಫೀಲ್ಡ್, ತುಂಬ ಕಷ್ಟ ಆಗತ್ತೆ ಅಂತೆಲ್ಲ ಹೇಳಿದರು.
ಹ್ಞೂ ಹ್ಞೂ
ಬಟ್ ನನಗೆ ಆ ಥರದ್ದು ಒಂದು ಸರಿನೂ ಅನಿಸಿಲ್ಲ.
ಹ್ಞೂ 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 ಹ್ಞೂ
ಅಂದರೆ ನನಗೆ ಮಾನಸಿಕವಾಗಿ ಅಥವಾ ಫಿಸಿಕಲ್ ಆಗಿ ಎಷ್ಟು ಸ್ಟ್ರೆಂತ್ ಇರಬೇಕು ಸರ್ಜರಿ ಮಾಡೋದಕ್ಕೆ, ಅದು ಹೆಣ್ಮಕ್ಳಿಗೂ ಇರುತ್ತೆ ಗಂಡು ಮಕ್ಳಿಗೂ ಇರುತ್ತೆ.
ಹ್ಞೂ ಹ್ಞೂ
ಸೊ ಅದರಲ್ಲಿ ಭೇದ ಭಾವ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ.
ಹ್ಞೂ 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 ಹ್ಞೂ
ನನಗೆ ಯಾವತ್ತೂ ಬೇಸರ ಇಲ್ಲ ನಾನು ಹೆಣ್ಮಗಳಾಗಿ ಹುಟ್ಟಿದ್ದೆ ಅಂತ.
ಹ್ಞೂ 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 ಹ್ಞೂ
ನಾನು ಇನ್ಫ್ಯಾಕ್ಟ್ ತುಂಬ ಖುಷಿ ಪಡ್ತೀನಿ, ಯಾಕೆಂದರೆ ಹೆಣ್ಮಗಳಾಗಿ ಹುಟ್ಟಿ ಇಬ್ಬರು ಮಕ್ಳಿಗೆ ನನ್ನ ತಾಯಿ ಆಗಿರೋದು ಅದೇ ಒಂದು ತುಂಬ ಖುಷಿ ಕೊಡೋ ವಿಚಾರ ನನಗೆ.
ಹ್ಞೂ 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 ಹೆಣ್ಣಾಗಿ ಹುಟ್ಟಕ್ಕೂ ಒಂದು ಭಾಗ್ಯ ಬೇಕು ಅನ್ನೋ ಹಾಗೆ ಹೇಳಿದ್ರಿ ನೀವು.
ಖಂಡಿತ ಸರ್.
ಇದರಲ್ಲಿ ನಮ್ಮ ಬಾಲ್ಯದ ವಾತಾವರಣ, ನಮ್ಮ ತಂದೆ ತಾಯಿ ನಮಗೆ ಕೊಟ್ಟ ಪ್ರೋತ್ಸಾಹ, ಅಥವಾ ಮದುವೆ ಆದರೆ ಗಂಡನ ಬೆಂಬಲ, ಅಥವಾ ಮಕ್ಕಳು ತಾಯಿಯನ್ನು ಗೌರವಿಸುವ ರೀತಿ ಎಲ್ಲ ಕೂಡ ಇದಕ್ಕೆ ಇದರಲ್ಲಿ ಪಾಲು ನೀಡುತ್ತೆ. ಅಂದರೆ ತಂದೆ ಆಗಲಿ, ಗಂಡ ಆಗಲಿ, ಮಗ ಆಗಲಿ, ಯಾವ ರೀತಿಯ ಬೆಂಬಲ ಕೊಟ್ಟಿದ್ರಿಂದ ನೀವು ಇಷ್ಟು ಧೈರ್ಯವಾಗಿದ್ರಿ ಅಂತ ಹೇಳ್ತೀರಾ?
ಸರ್, ನಾನು ಹೇಳಿದ ಹಾಗೆ ನನ್ನ ತಂದೆ ತಾಯಿ ನನಗೆ ಯಾವುದಕ್ಕೂ ರೆಸ್ಟ್ರಿಕ್ಟ್ ಮಾಡಿರಲಿಲ್ಲ.
ಹ್ಞೂ ಹ್ಞೂ
ನನಗೆ ಹನ್ನೊಂದು ವರ್ಷ ಆದಾಗ ಇಂಡಿಯಾದಲ್ಲಿ ಒಂದು learn to live together camp ಅಂತ ಕಂಡಕ್ಟ್ ಮಾಡ್ತಾ ಇದ್ರು.
ಹ್ಞೂ ಹ್ಞೂ.
ಸೊ ಆ ಟೈಮಲ್ಲಿ ಮೈಸೂರಿಂದ ನಾನು ಒಬ್ಬಳೇ ಸೆಲೆಕ್ಟ್ ಆಗಿದ್ದು.
ಹ್ಮ್ ಹ್ಮ್.
ಹದಿನೈದು ದಿನ ಕ್ಯಾಂಪ್ಗೆ ನಾನು ಶಿಮ್ಲಾಗೆ ಹೋಗಿದ್ದೆ. ಆಗಿನ ಕಾಲದಲ್ಲಿ ಮೊಬೈಲ್ ಫೋನ್ಸ್ ಇರ್ತಾ ಇರಲಿಲ್ಲ, ಸೊ ಕನೆಕ್ಟಿವಿಟಿ ಅಷ್ಟಾಗಿ ಇರ್ತಾ ಇರಲಿಲ್ಲ.
ಹ್ಮ್ ಹ್ಮ್.
ಬಟ್ ನನ್ನ ತಂದೆ ತಾಯಿಗೆ ನನ್ನ ಮೇಲೆ ತುಂಬ ಧೈರ್ಯ ಇತ್ತು, ಭರವಸೆ ಇತ್ತು, ನಿಭಾಯಿಸ್ಕೊಂಡು ಬರ್ತಾಳೆ ಇವಳು ಅಂತ.
ಹ್ಮ್ ಹ್ಮ್.
ಸೊ ಹಾಗಾಗಿ ಹನ್ನೊಂದು ವರ್ಷದ ಮಗು ಆದಾಗಲೇ ನಾನು ಶಿಮ್ಲಾಗೆ ಹದಿನೈದು ದಿನ ಹೋಗಿ ಒಬ್ಬಳೇ ಇದ್ದು ಬಂದಿದ್ದೀನಿ ಹಾಗೆ.
ಹ್ಮ್ ಹ್ಮ್.
ಸೊ ಅದ್ರ ಜೊತೆಗೆ ನನ್ನ ಹಸ್ಬೆಂಡ್, ನನ್ನ ಮಕ್ಕಳು, ನಂಗೆ ಒಬ್ಬ ಮಗ ಒಬ್ಳು ಮಗಳು.
ಹ್ಮ್ ಹ್ಮ್.
ಸೊ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿ ಇದ್ದಾರೆ ನನಗೆ.
ಹ್ಮ್ ಹ್ಮ್.
ನಾನು ಏನೇ ಒಂದು ಮಾಡ್ತೀನಿ ಅಂತ ಹೇಳಿದ್ರು ನನಗೆ ಬೆನ್ನೆಲುಬಾಗಿ ನಿಲ್ತಾರೆ, ಎಲ್ಲರೂ ನಿಲ್ತಾರೆ ನನಗೆ ಬೆನ್ನು.
ಹ್ಮ್ ಹ್ಮ್. ಎಲ್ಲೇ ಹೋದರೂ ಗೆದ್ದು ಬಾ ಅಂತ ಹಾರೈಸ್ತಾರೆ.
ಹೌದು ಹೌದು, ಎಲ್ಲ ಥರದ್ದು ಸಪೋರ್ಟು ಕೂಡ ಕೊಡ್ತಾರೆ ನನಗೆ.
ಹ್ಮ್ ಹ್ಮ್. ಅಂತಹ ಭಾಗ್ಯಶಾಲಿ ಗಾಯಕಿ, ಡಾಕ್ಟರ್ ಒಂದು ಹಾಡಿನ ಮುಖಾಂತರ ನಮ್ಮ ಕಾರ್ಯಕ್ರಮವನ್ನು ಮುಗಿಸೋಣ. ನಮ್ಮ ಜೊತೆ ಬಂದು ಮಾತನಾಡಿದ್ದಕ್ಕೆ ಎಲ್ಲ ಕೇಳುಗರ ಪರವಾಗಿ ನಿಮಗೆ ತುಂಬ ತುಂಬ ಧನ್ಯವಾದಗಳು.
ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ಪ್ಯಾರ್ ಹುವಾ ಇಕ್ರಾರ್ ಹುವಾ ಹೈ, ಪ್ಯಾರ್ ಸೆ ಫಿರ್ ಕ್ಯೂ ಡರ್ತಾ ಹೈ ದಿಲ್, कहता है दिल रास्ता मुश्किल मालूम नहीं है कहाँ मंजिल, कहता है दिल रास्ता मुश्किल मालूम नहीं है कहाँ मंजिल, प्यार हुआ।